ಸುಮತಿ, ನನ್ನ ಕೈ ಜಾರಿದ ಪಾರಿಜಾತ ಪುಷ್ಪ ನೀನು. ಹೆಣ್ಣಿಗೆ ಹಠ ಇರಬಾರ್ದು, ಕಣ್ಣಿಗೆ ಚಟ ಇರಬಾರ್ದು. ಆದ್ರೆ ನನಗೆ ನಿನ್ನ ದೇಹ ಸುಖ ಅನುಭವಿಸುವ ಚಟ. ಸುಮತಿ ಇತ್ತ ಕಡೆನೇ ಬರ್ತಾ ಇದ್ದಾಳೆ. Pranaya Raj, you are very lucky man. ಬರಲಿ ಬರಲಿ,
ರೀ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ. ದಾರಿಗೆ ಈ ರೀತಿ ಅಡ್ಡವಾಗಿ ನಿಂತ್ರೆ ಹೋಗೋರು ಹೇಗೆ ಹೋಗ್ಬೇಕು? ಅಷ್ಟು ಕಾಮನ್ ಸೆನ್ಸ್ ಇಲ್ವೇನ್ರಿ ನಿಮಗೆ? ದಾರಿ ಬಿಡ್ರಿ.
ದಾರಿ ಬಿಟ್ಟು ನಿಲ್ಲಲಿಕ್ಕೆ ನಾನೇನು ಲಾರಿನ ಅಥವಾ ಬಸ್ಸ? ನಿನಗೆ ಅರ್ಜೆಂಟ್ ಇದ್ದರೆ ನನ್ನನ್ನು ಟಚ್ ಮಾಡಿ ಹೋಗ್ಬೋದು.
ಓಹೋ, ನೀನಾ?
ಯಾಕೆ ಚಿನ್ನ ಭಯವಾಯಿತು?
ದಾರಿ ಬಿಡು.
ಯಾಕೆ ಚಿನ್ನ ಭಯವಾಯ್ತಾ?
ಭಯ? ಅದು ನಿನ್ನ ನೋಡಿ ನಾನ್ಯಾಕೋ ಭಯ ಪಡ್ಬೇಕು? ಸರಿ ಸರಿ, ಮೊದಲು ದಾರಿ ಬಿಡು.
ಚಿನ್ನ, ದಾರಿ ಬಿಡಲು ನಿಂತಿಲ್ಲ, ದಾರಿಗೆಲ್ಲ ನಿಂತಿರುವೆ.
ಅಂದ್ರೆ ಇದೊಂದು ನನಗೆ ತಿಳಿತಾ ಇಲ್ಲ.
ಎರಡರಲ್ಲಿ ಒಂದು ನಿರ್ಧಾರವಾಗಲೇಬೇಕಲ್ಲ.
ನಿರ್ಧಾರ ಆಗಿದೆಯಲ್ಲ, ನನ್ನ ದಾರಿ ನನಗೆ, ನಿನ್ನ ದಾರಿ ನಿನಗೆ ಎಂದು.
ಸುಮತಿ, ನೀನು ದಾರಿ ಬದಲಾಯಿಸಿದಿರಬಹುದು, ಆದ್ರೆ ನಾನು ಬದಲಾಯಿಸಿಲ್ಲ. ಇನ್ನು ಕಾಲ ಮಿಂಚಿಲ್ಲ. ನೋಡು, ನಿನ್ನ ಮನಸ್ಸು ಬದಲಿಸಿ ನನ್ನನ್ನು ಮದುವೆಯಾಗಲು ಒಪ್ಪಿಕೋ.
ಮುಟ್ಬೇಡ, ಈ ನಿನ್ನ ಪಾಪದ ಕೈಗಳಿಂದ ನನ್ನನ್ನು ಮುಟ್ಬೇಡ. ಈ ನಿನ್ನ ಬಣ್ಣ ಬಣ್ಣದ ಮಾತಿಗೆ ಮರಳಾಗುವಳು ನಾನಲ್ಲ. ತನುವಿನಲ್ಲಿ ನಿರ್ಮೋಹ, ನಿರ್ಮಾಣದಲ್ಲಿ ನಿರ್ಮೋಹ, ಪ್ರಾಣದಲ್ಲಿ ನಿರ್ಭಯ, ಚಿತ್ತದಲ್ಲಿ ನಿರಾಪೇಕ್ಷೆ ಎಂಬ ಶರಣರ ಮಾತ ನಾನೇನು ಚೆನ್ನಾಗಿ ಕೇಳಿಲ್ವೇನೋ? ಆಸೆಗಾಗಿ ಸತ್ತಿದ್ದು ಕೋಟೆ, ಆಮಿಷಕ್ಕಾಗಿ ಸತ್ತಿದ್ದು ಕೋಟೆ, ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಸತ್ತಿದ್ದು ಕೋಟೆ. ಹೊರತು ಹೆಣ್ಣಿಗಾಗಿ, ಪ್ರೀತಿಗಾಗಿ, ಬಡವರಿಗಾಗಿ ಸಾಯುವುದನ್ನ ನಾನು ಕಾಣಲೇ ಇಲ್ಲ. ನೋಡು, ನಿಮ್ಮಂತವರಿಗೆ ಹೆಣ್ಣಿನ ಸೌಂದರ್ಯ ಬೇಕು, ಮಾಂಸ ಕಾಂಡವನ್ನು ತುಂಬಿಕೊಂಡಿರುವ ಈ ದೇಹ ಸುಖ ಬೇಕು. ದೇಹ ಸುಖಪಟ್ಟು ನಂತರ ಕೈ ಕೊಡುವ ನಾಮರ್ತರು ನೀವು.
ಲೇ ಸುಮತಿ, ಸುಮ್ಮನೆ ನಿಂತರೆ ಶರಣರ ವೇದಾಂತವನ್ನು ಹೇಳುತ್ತಿದೆಯಲ್ಲ. ಈ ದಟ್ಟವಾದ ಕಾಡಡವಿಯಲ್ಲಿ ಯಾರು ಮುಟ್ಟದ ಈ ಮಣ್ಣಿನ ಮಡಿಕೆಯನ್ನು ಕುಕ್ಕಿ ತಿಂದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ. ಬಾರೆ.
ನನ್ನ ಆರಾಧ್ಯ ದೈವ ಆ ದೇವರು ಬಂದು ನನ್ನನ್ನು ಕಾಪಾಡ್ತಾನೆ.
ದೇವರು ಎಲ್ಲಿದ್ದಾನೆ ಆ ನಿನ್ನ ದೇವರು? ದೇವರು ಇದ್ದಿದ್ದೆ ನಿಜವಾದರೆ ಬಂದು ಕಾಪಾಡಲಿ ಅವನು. ನೋಡು ಸುಮತಿ, ಆ ನಿನ್ನ ದೇವರೇನು ಸಾಮಾನ್ಯನೇ? ತಲೆಯಲು ಗಂಗೆ, ತೊಡೆಯ ಮೇಲೆ ಪಾರ್ವತಿ, ಹಾಗೂ ಸಾಲದಕ್ಕೆ ತನ್ನ ಮಗನನ್ನೇ ಕೊಂದ ಸುಡುಗಾಡ ಕಾಯುವ ಸ್ಮಶಾನದ ಬೂದಿ ಬಳಕ ಅವನು.
ಪಾಪಾತ್ಮ, ಈ ಭೂಮಿ ಮೇಲಿರುವ ಸಕಲ ಜೀವರಾಶಿಗಳು ಬದುಕುಳುವುದಕ್ಕೆ ಆ ಪರಮಾತ್ಮನೇ ಕಾರಣ. ತಿಳಿಯದಿದ್ರೆ ತಿಳಿದುಕೊರೋ ಮೂರ್ಖ.
ಲೇ
ಏ, ಹಿಂದೆ ಸಮುದ್ರದ ಮಂಥನ ಸಮಯದಲ್ಲಿ ಸರ್ಪ ಬಿಟ್ಟ ವಿಷದಿಂದ ವಿಷವನ್ನೇ ಘಟಗಳನ್ನ ಕೊಡದು ವಿಷಕಂಠನಾದ ಆ ನನ್ನ ಶಿವ. ಅವನು ಈ ಸೃಷ್ಟಿಯ ಜೀವ ಜಂತು. ಅವನನ್ನ ತೆಗಳುವುದಿರಲಿ, ಹೊಗಳುವುದಕ್ಕೂ ನಿನ್ನಲ್ಲಿ ಯೋಗ್ಯತೆ ಇಲ್ಲ. ಈ ಮಾನವ ಕುಲದಲ್ಲಿ ಹುಟ್ಟಿದ ನೀನೊಂದು ವಿಷ ಜಂತು.
ಲೇ ಮಾಯಾಂಗಿನಿ, ನಿಲ್ಲಿಸುವ ನಿನ್ನ ವಿಷಕಂಠನ ಪುರಾಣವನ್ನು. ನೋಡು, ಈ ವಿಷ ಜಂತುವಿನ ಪವಾಡ ನೋಡು. ಮುಗೀತು ನಿನ್ನ ತೀರ. ಸುಮತಿ, ಸುಮತಿ, ಎಲ್ಲಿ ಹೋದೆ? ನನ್ನ ಕಣ್ಣಲ್ಲಿ ಮಣ್ಣು ಎರಚಿ ಹೋದೆಯಾ? ಹೋಗು ಹೋಗು ಸುಮತಿ, ಇಂದಿಲ್ಲ ನಾಳೆಯಾದರೂ ನಿನ್ನನ್ನು ಮೀನಾಗರನಾಗಿ ಎಡೆ ಎತ್ತಿ ಕಚ್ಚದೆ ಬಿಡಲಾರನು ಈ ಪ್ರಣಯರ.
ಅಪ್ಪ, ನಾನು ಓದಿಕೊಂಡೆ. ದೇವ್ರೇ, ಈ ಪಾಪಿ ಕೈಯಿಂದ ನಾನು ತಪ್ಪಿಸಿಕೊಳ್ಳುವುದಾದ್ರೂ ಹೇಗೆ? ನನ್ನನ್ನ ನನ್ನನ್ನು ಕಾಪಾಡೋದಕ್ಕೆ ಯಾರಿದ್ದಾರೆ? ಒಂದು ಹೆಣ್ಣಿಗೆ ಶೀಲವೇ ಮುಖ್ಯ. ಆ ಶೀಲವನ್ನು ಕಳೆದುಕೊಂಡ್ರೆ ಆ ಹೆಣ್ಣು ಬದುಕಿದ್ದು ಸತ್ತಂತೆ. ಇಲ್ಲ, ಶೀಲ ಕಳೆದುಕೊಂಡು ಸಾಯುವುದಕ್ಕಿಂತ ಶೀಲ ಉಳಿಸ್ಕೊಂಡು ಸಾಯುವುದೇ ಮೇಲು. ಹೌದು, ನಾನು ಆ ಪಾಪ.